ಎಲ್ಲರಿಗೂ ನಮಸ್ತೆ. ನಾವು ಪ್ರತಿ ವರ್ಷ ಮಕ್ಕಳ ಜನ್ಮದಿನವನ್ನ ನಾವು ನಮ್ಮ ಸನಾತನ ಧರ್ಮದ ಪ್ರಕಾರ ಆಚರಿಸ್ತೀವಿ. ಅಂದರೆ ಮಕ್ಕಳಿಗೆ ಆರತಿ ಮಾಡಿ, ಅವರಿಗೆ ಒಂದು ಶ್ಲೋಕವನ್ನು ಹೇಳಿ, ಅವರಿಗೆ ಆರತಿ ಮಾಡಿ ಪೂಜೆ ಮಾಡಿ ಈ ಥರ ನಾವು ಆಚರಿಸ್ತೀವಿ. ಇನ್ನು ಖರ್ಚಿಗೆ ಒಂದಿಷ್ಟು ಕಾಸುಗಳನ್ನ ಕೊಡ್ತಾ ಇದ್ದೆ. ಅದು ಬಹಳ ಹಿಂದ ದಿನದಿಂದ ಕೊಟ್ಟಿಲ್ಲ, ಇವಾಗ ಒಂದು ಮೂರ್ನಾಲ್ಕು ತಿಂಗಳಿಂದ ಕೊಡ್ತಾ ಇದ್ದೆ. ಅದಷ್ಟನ್ನು ಅವರು ಒಟ್ಟಾಕಿಟ್ಟಿದ್ರು. ಇನ್ನೇನು ಇವನ್ನ ಚಿಕ್ಕ ನನ್ನ ಮಗನ ruthvik ಜನ್ಮದಿನ ಬರ್ತಾ ಇದೆ, ಇನ್ನೇನು ಕೆಲವು ದಿನಗಳಿಂದ ಹತ್ತು ದಿನ ಇದೆ ಬಾಕಿ ಇದೆ. ಎಲ್ಲ ಎಷ್ಟಿದೆ ಪಪ್ಪ ಅದನ್ನ ಕ್ಲೀನ್ ಮಾಡಿ ರೆಡಿ, ಎಷ್ಟಿದೆ ಚೆಕ್ ಮಾಡಿಡೋಣ ಅಂತ ಅಂದ್ರು ಅವ್ರು. ಎಷ್ಟಿದೆ ಚೆಕ್ ಮಾಡಿ, ಎಷ್ಟು ದುಡ್ಡಿದೆ ಅಂತ ಚೆಕ್ ಮಾಡಿ ಅಂತ ಇದ್ರು. ಅವ್ರ ಮುಂದೆನೆ ಓಪನ್ ಮಾಡೋಣ ಅಂತ. ಅಂದ್ರೆ ಏನು ಅಂತಂದ್ರೆ, ನಾವು ಅವ್ರುಗಳಿಗೆ ಒಂದು ಚಿಕ್ಕ ಚಿಕ್ಕ ಅಮೌಂಟ್ಗಳನ್ನು ಯಾವ್ದೋ ಒಂದು ಕೊಡ್ತೀವಲ್ಲ, ಅದನ್ನ ಅವರು ಸೇವ್ ಮಾಡಿ ಇಟ್ಟಿರೋ ಅಂತದ್ದು. ಇದು ಇದು ನನಗೆಲ್ಲರೂ ಹೋಗ್ಬೇಕಾದಾಗ ನಮ್ಮ ಖರ್ಚುಗಳಿಗಾಗುತ್ತೆ, ದೇವರಿಗೆ ಅಂತಲ್ಲ, ನಾವು ಹೋಗಿ ಬರೋ ಖರ್ಚುಗಳಿಗಾಗ್ಲಿ ಮತ್ತೊಂದು ಮಗದೊಂದು ಖರ್ಚುಗಳಿಗಾಗುತ್ತೆ. ಅಂದ್ರೆ ನನ್ಗೆ ಸ್ವಲ್ಪ ಭಾರ ಕಡಿಮೆ ಆಗುತ್ತೆ ಅಂತ. ಇವು ಹೋಗ್ಬೇಕಂದ್ರೆ ಸಡನ್ ಆಗಿ ದುಡ್ಡನ್ನ ಅರೇಂಜ್ ಮಾಡ್ಬೇಕಂತಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಈ ತರ ಒಂದು ಯಾವುದೋ ಒಂದು ಥಾಟ್ ಬಂತು. ಮಕ್ಕಳ ಹತ್ರ ಹಿಂಗೆ ಕೊಟ್ಟವಾಗ ಅವರು ಎತ್ತಿಟ್ಕೊಂಡಿದ್ದಾರೆ. ಅದನ್ನ ಲೆಕ್ಕ ಮಾಡಿ ಬೆಳಗ್ಗೆಯಿಂದ ಅವರಿಗೆ ಕಾತುರ ಎಷ್ಟಿದೆ ಎಷ್ಟಿದೆ ಅಂತ ಒಂದು ಕಾತುರದಿಂದ ಕಾಯ್ತಾ ಇದ್ರು ನಿನ್ನೆಯಿಂದನೂ. ಇವಾಗ ಬಿಡು ಮಾಡ್ಕೊಂಡು ಪೂಜೆ ಎಲ್ಲ ಆಯ್ತು, ಇನ್ನೇನು ಶಾಲೆಗೆ ಹೋಗಿ ಬಟ್ಟೆ ಹಾಕೊಂಡು ರೆಡಿ ಆಗಿದ್ದಾರೆ. ಅಷ್ಟರೊಳಗೆ ಇದೊಂದು ಚೆಕ್ ಮಾಡ್ಬಿಡೋಣ ಅಂತ. ಬನ್ನಿ ಎಷ್ಟಿದೆ ನೋಡೋಣ. ಹಾ, ಇವಾಗ ಏನ್ ಮಾಡ್ತೀರಾ ಗೊತ್ತಾ? ಇವಾಗ ಹೆಂಗ್ ಮಾಡ್ತೀರಾ ಅಂದ್ರೆ ಇಪ್ಪತ್ತು ರೂಪಾಯಿದೊಂದನ್ನ ಹಿಂಗ್ ಇಟ್ಕೊಬೇಕು. ಓಕೆ, ಹಿಂಗ್ ಇಡ್ತಾ ಬನ್ನಿ. ಒಬ್ಬ ಹತ್ತು ರೂಪಾಯಿನ ಹಿಂಗ್ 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 ಸ್ವಲ್ಪ ಮಾಡ್ಕೊಬೇಕು. ಹಿಂಗ್ ಮಾಡ್ಕೊಂಡು ಹಿಂಗ್ ಹತ್ತು ರೂಪಾಯಿ ಇಡು. ಓಕೆ, ಇಪ್ಪತ್ತು ರೂಪಾಯಿನ ಇಲ್ಲಿಡು, ಒಂದೇ ಕಡೆ ಇದ್ ಮಾಡಿ ತಲೆ ಮಾಡಿ ಗಾಂಧಿ ಈ ತರ ಇಡು. ಓಕೆನಾ? ಭಾಳ ಏನು ಇಲ್ಲ, ಆದ್ರೂ ಮಕ್ಕಳಿಗೆ ಕೊಟ್ಟಿರೋ ಅಂಥದ್ದು ಉಳಿಸಿರೋ ಅಂಥದ್ದಲ್ಲ, ಒಂದು ಖುಷಿ. ಕೊಡಿ, ಇಲ್ಲಿ ಕೊಡು, ಇಲ್ಲಿ ಕೊಡು.
ಹತ್ತು.
ನೀವು ಕಾಯಿನೆಲ್ಲ ಸಪ್ರೇಟಾಗಿ ಇಡಿ ಮಗನಿಗೆ, ಆಯ್ತಾ? ಇದು ಬಿಡು ಮಗನೇ.
ಎಷ್ಟು?
ಇದು ಏನು ಗೊತ್ತಾ, ಫೈವ್ ರುಪೀಸ್ನ ಹಿಂಗಿಡು ಚಿನ್ನಿ.
ಟ್ವೆಂಟಿ ಟ್ವೆಂಟಿ
ಟ್ವೆಂಟಿ ರುಪೀಸ್ ಹೆಂಗ್ ಬಂತು?
ಹಾಂ, ಟ್ವೆಂಟಿನ ಇಡು, ಹಿಂಗೆ ಫೈವ್ ಇದೆ, ಟ್ವೆಂಟಿನೂ ಇದೆ. ಟೆನ್ ರುಪೀಸ್ ಈ ಥರ ಇಡು, ಫೈವ್ ರುಪೀಸ್ ಹಿಂಗೆ ಹಿಂಗಿಡು ಮಗನೇ.
ಟ್ವೆಂಟಿ ಕೊಡು ಅಷ್ಟೇ.
ಓಕೆನಾ? ಒಟ್ಟಿಗೆ ನಿಮ್ಮಿಬ್ರು ಸೆವೆನ್ ಹಂಡ್ರೆಡ್ ರುಪೀಸ್ ಇದೆ. ಓಕೆನಾ? ಈಗ ನಮ್ಗೆ ಹೋಗೋ ಬರೋ ಖರ್ಚಿಗೆ ಸ್ವಲ್ಪನಾದ್ರೂ ಭಾರ ಕಡಿಮೆ ಆಗುತ್ತೆ. ನಾನು ಟ್ರೈನ್ ಬುಕ್ ಮಾಡಿದ್ದೀನಿ. ಇನ್ನು ಮಿಕ್ಕಿದಲ್ಲಿ ಖರ್ಚುಗಳಿಗೆ, ದೇವ್ರ ಕಾಣಿಕೆಗೆ, ಅದಕ್ಕೆ ಹೋಗಿ ಬರೋಕ್ಕೆ ಒಟ್ಟಿಗೆ ಏಳ್ನೂರು ರೂಪಾಯಿ ಇದೆ. ಓಕೆನಾ?
ಹ್ಮ್.
ಖುಷಿನಾ? ಏಳ್ನೂರು ಸೆವೆನ್ ಹಂಡ್ರೆಡ್ ರುಪೀಸ್ ಇದೆ. ಓಕೆ.